ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಮುಷ್ಟೂರು ಗ್ರಾಮಕ್ಕೆ ಬಂದೀವಿ ಸ್ನೇಹಿತರೆ. ಇವತ್ತು ಯಾಕೆಂದರೆ ಭಾಳಷ್ಟು ಉತ್ತರ ಕರ್ನಾಟಕದಾಗ ಸ್ವಾಮೀಜಿಗಳು ಎಲ್ಲ ಭಾಳಷ್ಟು ಇದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಆದರೆ ದೈವ ಮಾನವರವ್ರು ಯಾಕೆಂದರೆ ಅವರು ಲೋಕ ಕಲ್ಯಾಣಕ್ಕಾಗಿ ಮುಷ್ಟೂರು ಗ್ರಾಮದಲ್ಲಿ ಮಾವಿನ ತೋಟದಲ್ಲಿ ಅವರು ಲೋಕ ಕಲ್ಯಾಣಕ್ಕಾಗಿ ತಪಸ್ ಕೂತಿದ್ದಾರೆ ಸ್ನೇಹಿತರೆ. ನಾನು ಪೇಪರ್ ಬರ್ತಿತ್ತು, ನಾವು ಅದನ್ನ ಇವತ್ತು ಟೀಮ್ನಲ್ಲಿ ವೀಡಿಯೋ ಬಂದಕ್ಕೆ ನಾನು ನಮ್ಮ ತಮ್ಮ ಬಂದು ಇವತ್ತು ನೋಡೋಕೆ. ನಾವು ಇಲ್ಲೇ ತೋಟದಲ್ಲಿದ್ವಿ, ಅವರು ಮುಂದ್ಗಡೆ ಇದ್ದಾರೆ. ನಮಗೆ ಅಲ್ಲಿ ಹೋದ್ರೆ ವೀಡಿಯೋ ಮಾಡಕ್ಕೆ ಬಿಡ್ತಾರಲ್ಲ ಅಂತೇಳಿ ಇಲ್ಲೇ ವೀಡಿಯೋ ಮಾಡಕತ್ತೀವಿ. ಈಗ ಹೋಗಿ ತೋರಿಸ್ತೀವಿ ಸ್ನೇಹಿತರೆ, ನೋಡ್ರಿ. ಅವ್ರು ಎಲ್ಲ ಅವ್ರು ಯಾರು ಹೆಂಗೆ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿ ಹಾಕಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಹೋಗೋಣ. ನೀವು ಎಲ್ಲಿಂದ ಬಂದ್ರಿ ಸ್ವಲ್ಪ ನಮ್ಮ ವೀಡಿಯೋ ಹೇಳ್ರಿ ಗುರುಗಳ ಹತ್ರ.
ನಾವು ಜೇವರ್ಗಿ ತಾಲೂಕು ಯಡ್ರಾಮಿಂದ.
ಹೌದಾ? ಗುರುಗಳು ನಿಮಗೆ ಮೊದಲಿಂದ ಭೇಟಿ ಆಗಿರಿ ಆಗ?
ಹಾಂ, ಆಗಿದೆ.
ಎಷ್ಟು ದಿನಗಳಿಂದ ಭೇಟಿ ಆಗಿರಿ?
ಒಂದು 3 ವರ್ಷದಿಂದ ಭೇಟಿ.
ಹೌದಾ? ಗುರುಗಳ ಬಗ್ಗೆ ಏನೇನು ವಿಶೇಷ ಐತಿ ಸ್ವಲ್ಪ ಮಾಹಿತಿ ಕೊಡ್ರಿ.
ವಿಶೇಷ ಏನಿಲ್ಲ, ಮಠಕ್ಕೆ ಹೋಗೋದು, ದರ್ಶನ ಮಾಡೋದು. ನಿಮ್ಮ ಏನು ಕಷ್ಟ ಪರಿಹಾರ ಮಾಡ್ತಾರೆ ಅಷ್ಟೇ.
ಹೌದಾ? ಮಠ ಇವ್ರದ್ದು ಎಲ್ಲೈತೆ ಸರ್?
ಬಾದ್ಯಾಪುರ, ಸುರಪುರ, ಸುರಪುರ ತಾಲೂಕು.
ಸುರಪುರ ತಾಲೂಕು ಬಾದ್ಯಾಪುರ.